ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಕಾಂತಾರ ಸಿನಿಮಾದ ಬಗ್ಗೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ರಿಲೀಸ್ ಆಗಿರುವ ಬೆನ್ನಲ್ಲೇ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ಟಾಕ್ ನಡೀತಾ ಇದೆ ಸಿನಿಮಾದ ಕುರಿತು. ಹೌದು, ಸಿನಿಮಾ ವಿಮರ್ಶೆ ಕೇಳೋದಾದ್ರೆ ಇದಕ್ಕಿಂತ ಅದ್ಭುತವಾದ ಸಿನಿಮಾ ಇನ್ನೊಂದು ಬರ್ಲಿಕ್ಕಿಲ್ಲ ಅನ್ನೋ ಒಂದು ವಿಚಾರ ಮಾತನಾಡ್ತಿದ್ದಾರೆ. ಆದರೆ ಇದ್ರ ಮಧ್ಯ ಎಲ್ಲ ಒಂದು ವಿಮರ್ಶೆಗಳು, ಎಲ್ಲ ರೀತಿಯಾದಂಥ ಸೆಲೆಬ್ರಿಟಿ ವಿಶ್ ಮಾಡಿರೋದಾಗಿರ್ಬಹುದು, ಅಭಿಮಾನಿಗಳ ಪ್ರತಿಕ್ರಿಯೆ ಆಗಿರಬಹುದು, ಚಿತ್ರತಂಡದ ಒಂದು ಆ ಒಂದು ಪರಿಶ್ರಮ, ಸಿನಿಮಾ ಒಂದು ಗೆದ್ದು ಬಂದ ನಂತರ ಬಂದಂಥ ಪ ಪ್ರಶಂಸೆ ಕಾರಣ ಅಲ್ಲಿ ಬ ಕೊಡ್ತಕ್ಕಂಥ ರಿಯಾಕ್ಷನ್ಸೇ ಒಂದಷ್ಟು ಸಿನಿಮಾದ ಗೆಲುವಿಗೆ ಕಾರಣವಾಗುತ್ತೆ. ಸೊ ಹೀಗೆ ಈ ಒಂದು ಒಳ್ಳೆ ಟೈಮ್ ನಡೆಯುವಾಗ ಈಗ ಮತ್ತೊಂದು ಏನೋ ಒಂದು ಒಳ್ಳೆಯ ಒಂದು ಕೆಲಸಕ್ಕೆ ಏನೋ ಒಂದು ವಿಘ್ನ ಇರುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಈಗ ಕಾಂತಾರ ಚಾಪ್ಟರ್ ಒನ್ ಸಿನಿಮಾಗೆ ಒಂದು ಕಾ ಒಂದು ಅಡೆತಡೆ ಎದುರಾಗ್ತಾ ಇದೆ ಅಂತ ಹೇಳಬಹುದು. ಎಸ್, ಕೆನಡಾದಲ್ಲಿ ಥಿಯೇಟರ್ಗಳ ಮೇಲೆ ಬೆಂಕಿ ಹಚ್ಚಿ ದಾಳಿ ಮಾಡಲಾಗ್ತಾ ಇದೆ, ಈ ನಮ್ಮ ಕನ್ನಡದ ನೆಲದ ಸಿನಿಮಾಗಳು ಅಲ್ಲಿ ರಿಲೀಸ್ ಆಗಬಾರ್ದು ಅಂತ. ಸೊ ಯಾಕೆ, ಏನು ಎತ್ತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಭಾರತೀಯ ಸಿನಿಮಾಗಳ ಪ್ರದರ್ಶನ ವಿರೋಧಿಸಿ ದಾಳಿಗಳನ್ನು ನಡೆಸುತ್ತಿರುವ ಹಿನ್ನೆಲೆಯಲ್ಲಿ ಕೆನಡಾದಲ್ಲಿ ಕನ್ನಡದ ಕಾಂತಾರ ಚಾಪ್ಟರ್ ಒನ್ ಸೇರಿದಂತೆ ಹಲವು ಚಿತ್ರಗಳ ಪ್ರದರ್ಶನ ರದ್ದುಗೊಳಿಸಲಾಗಿದೆ. ಕಳೆದೆರಡು ವಾರಗಳಿಂದ ಭಾರತೀಯ ಸಿನಿಮಾ ಪ್ರದರ್ಶನ ಪಡೆಯುತ್ತಿರುವ ಹಾಗೆ ನಡೆಸುತ್ತಿರುವ ಥಿಯೇಟರ್ಗಳ ಮೇಲೆ ದಾಳಿ, ಗುಂಡಿನ ದಾಳಿ, ಬೆಂಕಿ ಹಚ್ಚುವ ಸೇರಿದಂತೆ ಕಿಡಿಗೇಡಿಗಳಿಂದ ದಾಂಧಲೆ ಶುರುವಾಗಿದೆ. ಥಿಯೇಟರ್ಗಳ ಮೇಲೆ ದಾಳಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ರಿಷಬ್ ಶೆಟ್ಟಿ ನಟಿಸಿ ನಿರ್ದೇಶಿಸಿರುವ ನಮ್ಮ ಹೆಮ್ಮೆಯ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಹಾಗೆ ಟಾಲಿವುಡ್ ನಟ ಪವನ್ ಕಲ್ಯಾಣ್ ನಟಿಸಿರುವ ಓಜಿ ಸಿನಿಮಾ ಕೂಡ ರದ್ದುಗೊಳಿಸಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೈದರಂದು ಮೊದಲ ಬಾರಿ ದಕ್ಷಿಣ ಏಷ್ಯಾ ಹಾಗೂ ಭಾರತೀಯ ಚಿತ್ರಗಳು ಪ್ರದರ್ಶನವಾಗ್ತಿದ್ದ ಥಿಯೇಟರ್ಗಳ ಮೇಲೆ ದಾಳಿ ನಡೀತಾ ಇದೆ. ಒಂದು ಇಬ್ಬರು ದುಷ್ಕರ್ಮಿಗಳು ರಾಸಾಯನಿಕ ತುಂಬಿದ ಬ್ಯಾಗ್ಗಳನ್ನ ಹಾಗೆ ಕ್ಯಾನ್ಗಳನ್ನ ಥಿಯೇಟರ್ ಬಳಿ ಎಸೆದು ಅದಕ್ಕೆ ಬೆಂಕಿ ಹಚ್ಚಿ ಪರಾರಿಯಾಗಿದ್ದಾರೆ. ಎಸ್ ಯು ವಿ ಕಾರ್ನಲ್ಲಿ ಬಂದ ಇಬ್ಬರು ಥಿಯೇಟರ್ ದ್ವಾರದ ಬಳಿ ಬೆಂಕಿ ಹಚ್ಚಿರುವ ದೃಶ್ಯ ಸಿಸಿಟಿವಿಯಲ್ಲಿ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಏನಕ್ಕೆ ನಮ್ಮ ಕನ್ನಡದ ನೆಲದ ನಮ್ಮ ಭಾರತೀಯ ಸಿನಿಮಾಗಳು ಯಾಕೆ ಪರ ಪರದೇಶಗಳಲ್ಲಿ ಯಾಕೆ ನೋಡಬಾರ್ದು, ಯಾಕೆ ಏನಾಯಿತು ಎನ್ನುವುದು ಸಿಕ್ಕಾಪಟ್ಟೆ ಚರ್ಚೆಯಲ್ಲಿರುವಂತಹ ಒಂದು ಸುದ್ದಿ. ಹೌದು, ಇದಕ್ಕೆ ನಮ್ಮ ಕಾಂತಾರ ಟೀಮ್ ಏನು ನಿರ್ಧಾರ ತೆಗೆದುಕೊಳ್ಳುತ್ತೆ, ಅಲ್ಲಿ ರದ್ದಾಗಿರೋ ವಿಚಾರವಾಗಿ ಏನನ್ನ ಅವರು ಹೇಳಕ್ ಹೊರಟಿದ್ದಾರೆ, ಏನು ಎತ್ತ ಎಲ್ಲವುದನ್ನ ನಾವು ಕಾದು ನೋಡಬೇಕಿದೆ. ರಿಷಬ್ ಶೆಟ್ಟಿ ಅವರು ಏನು ಹೇಳ್ತಾರೆ ಇದ್ರ ಬಗ್ಗೆ ಅನ್ನೋದನ್ನ ಕಾದು ನೋಡಬೇಕಿದೆ. ಹಾಗೆ ಹೊಂಬಾಳೆ ಫಿಲ್ಮ್ಸ್ ಕೂಡ ಇದಕ್ಕೆ ಬಹಳ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗಿದೆ. ಇಂಥ ಒಂದು ಪರಿಸ್ಥಿತಿ ನಮ್ಮ ಕನ್ನಡ ಸಿನಿಮಾ, ನಮ್ಮ ಭಾರತೀಯ ಸಿನಿಮಾಗಳಿಗೆ ಬರ್ತಾ ಇದೆ. ಸೊ ಇದು ನಡಿಬಾರ್ದು. ಸೊ ಭಾರತೀಯ ಚಿತ್ರರಂಗಗಳು ಗುರುತಿಸಿ ಈ ಒಂದು ಸಿನಿಮಾಗಳಿಗೆ ಇಂಥ ಒಂದು ಪರಿಸ್ಥಿತಿ ಬಂದಿರುವ ಕಾರಣ ಇನ್ಯಾವ ಸಿನಿಮಾಗಳು ಕೂಡ ಇಂಥ ಬರಬಾರ್ದು ಅಂದರೆ ಇದಕ್ಕೆ ಏನಾದರೂ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಸೊ ಮುಂದೇನಾಗುತ್ತೆ ಕಾದು ನೋಡೋಣ. ನೀವು ಕೂಡ ಕಾಂತಾರ ಚಾಪ್ಟರ್ ಒನ್ ಸಿನಿಮಾವನ್ನು ನೋಡಿದರೆ ಹೇಗಿತ್ತು, ಹೇಗನಿಸ್ತು ಕಮೆಂಟ್ ಮಾಡಿ ತಿಳಿಸಿ.